ಸ್ನೇಹಿತರೆ, ಲಿಪ್ ಕಿಸ್ ಮಾಡುವುದರಿಂದ ಎಂತಹ ಭಯಾನಕ ರೋಗಗಳು ಬರುತ್ತವೆ ಗೊತ್ತಾ? ಸ್ನೇಹಿತರೆ, ಕೆಲವೊಮ್ಮೆ ಪ್ರೀತಿಯಲ್ಲಿ ಇದ್ದಾಗ ಸಂಗಾತಿಯ ಕೆನ್ನೆಗಳನ್ನು ಚುಂಬಿಸುತ್ತೇವೆ ಮತ್ತು ಕೆಲವೊಮ್ಮೆ ನಾವು ತುಟಿಗಳನ್ನು ಚುಂಬಿಸುತ್ತೇವೆ. ಇದು ಅವರಿಬ್ಬರನ್ನು ದೈಹಿಕವಾಗಿ ಮಾತ್ರವಲ್ಲದೆ ಭಾವನಾತ್ಮಕವಾಗಿಯೂ ಸಂಪರ್ಕಿಸುತ್ತದೆ. ಆದರೆ ತುಟಿಗಳನ್ನು ದೀರ್ಘಕಾಲ ಚುಂಬಿಸಿದರೆ ಲೈಂಗಿಕವಾಗಿ ಹರಡುವ ಸೋಂಕಿನ ಅಪಾಯವಿದೆಯೆಂದು ನಿಮಗೆ ತಿಳಿದಿದೆಯೇ? ಈ ಸಾಧ್ಯತೆಯು ತುಂಬಾ ಕಡಿಮೆಯಾದರೂ ಇದನ್ನು ಸಂಪೂರ್ಣವಾಗಿ ತಳ್ಳಿಹಾಕಲಾಗುವುದಿಲ್ಲ. ಸಾಮಾನ್ಯವಾಗಿ ಲೈಂಗಿಕವಾಗಿ ಹರಡುವ ಸೋಂಕುಗಳು ಮುಖ್ಯವಾಗಿ ಯೋನಿ, ಗುದ ಅಥವಾ ಮೌಖಿಕ ಸಂಭೋಗದ ಮೂಲಕ ಹರಡುತ್ತವೆ ಎಂದು ನಂಬಲಾಗಿದೆ. ಆದರೆ ಬಾಯಿಯಲ್ಲಿ ಅಥವಾ ತುಟಿಗಳಲ್ಲಿ ತೆರೆದ ಹುಣ್ಣುಗಳಿದ್ದರೆ ಆಗ ಲೈಂಗಿಕವಾಗಿ ಹರಡುವ ಸೋಂಕಿನ ಅಪಾಯವು ಗಮನಾರ್ಹವಾಗಿ ಹೆಚ್ಚಿರುತ್ತದೆ. ಬನ್ನಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸಾಕಷ್ಟು ಜನರು ಅಸುರಕ್ಷಿತ ಲೈಂಗಿಕತೆಯ ಮೂಲಕ ಮಾತ್ರ ಲೈಂಗಿಕವಾಗಿ ಹರಡುವ ಸೋಂಕುಗಳು ಅಪಾಯವಿರುತ್ತದೆ ಅಂತ ಭಾವಿಸುತ್ತಾರೆ. ಆದರೆ ಯಾರಿಗಾದರೂ ಬಾಯಿ ಅಥವಾ ತುಟಿಗಳಲ್ಲಿ ಗಾಯಗಳಾಗಿದ್ದರೆ ಸೋಂಕು ಸಂಭವಿಸಬಹುದು. ಮತ್ತು ಯಾರಿಗಾದರೂ ಹರ್ಪಿಸ್ ಹಾಗೂ ಸಿಫಿಲಿಸ್ ಸೇರಿದಂತೆ ಚುಂಬನದ ಮೂಲಕ ಕೆಲವು ಸೋಂಕುಗಳು ಹರಡಲು ಸಾಧ್ಯವಿದೆ. ಸೈಟೊಮೆಗಾಲೋವೈರಸ್ ಚುಂಬನದ ಮೂಲಕವೂ ಹರಡಬಹುದು. ಇದನ್ನು ಅಧಿಕೃತವಾಗಿ ಲೈಂಗಿಕವಾಗಿ ಹರಡುವ ರೋಗಗಳು ಎಂದು ಪರಿಗಣಿಸದಿದ್ದರೂ ಇದು ಲೈಂಗಿಕ ಸಂಪರ್ಕದ ಮೂಲಕ ಹರಡಬಹುದಾದ ವೈರಲ್ ಸೋಂಕು. ಇನ್ನು ಹರ್ಪಿಸ್ ಒಂದು ಲೈಂಗಿಕವಾಗಿ ಹರಡುವ ರೋಗಗಳಲ್ಲಿ ಒಂದಾಗಿದೆ. ಹಾಗಾಗಿ ಯಾರಿಗೆ ಹರ್ಪಿಸ್ ಕಾಯಿಲೆ ಇರುತ್ತದೆ ಅಂತವರಿಗೆ ಕಿಸ್ ಮಾಡಲು ಹೋಗಬೇಡಿ. ಇದೇ ತರ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಲೈಕ್ ನೀಡಿ ಮತ್ತು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ.